ನನಗೆ ಹತ್ತು ನಿಮಿಷ ಟೈಮ್ ಕೊಡಿ. ather, T V S, Bajaj ಮತ್ತು hero vida ಈ ನಾಲ್ಕು ಗಾಡಿಗಳನ್ನು ಕಂಪೇರ್ ಮಾಡಿ ಯಾವ ಗಾಡಿ ಬೆಸ್ಟು ಅಂತ ಹೇಳ್ತೀನಿ. ಕಳೆದ ತಿಂಗಳು ಅತಿ ಹೆಚ್ಚು ಮಾರಾಟವಾದ ಐದು ಗಾಡಿಗಳು ಅಂದರೆ ಮೊದಲನೇದಾಗಿ ಟಿ ವಿ ಎಸ್ಸು, ಎರಡನೇದಾಗಿ Bajaj, ಮೂರನೇದಾಗಿ ather, ನಾಲ್ಕನೇದಾಗಿ hero vida, ಐದನೇದು ಬಂದು ಓಲಾ. ಓಲಾನ ಇಲ್ಲಿ ನಾವು ತಗೊಳ್ಳೋದಿಲ್ಲ. ಕಾರಣ ಏನಪ್ಪ ಅಂದರೆ ಈಗಾಗಲೇ ಓಲಾ I C ಯುನಲ್ಲಿದೆ, ಯಾವಾಗ ಬೇಕಾದ್ರೂ ಡಾಕ್ಟ್ರು ಬಂದು.
I am sorry, ನಾವೆಷ್ಟೇ ಪ್ರಯತ್ನ ಪಟ್ಟರು ಪೇಷಂಟ್ನ ಉಳಿಸ್ಕೊಳಕ್ಕಾಗ್ಲಿಲ್ಲ.
ಆದ್ದರಿಂದ ಓಲಾನ ನಾವು
ಅವನೇ ಮನೆ ಬಿಟ್ಟು ತೊಲಗು ಅಂತ ಹೇಳಾಯ್ತಲ್ಲ, ಇನ್ನೇನು ಮಾತಾಡ್ತಾ ಇದೀಯಾ? ನಡೆಯೋ ಆಚೆ.
ಇಲ್ಲಿಂದ ಓಲಾನ ಆಚೆ ಹಾಕಿ ನಾವೀಗ ಈ ನಾಲ್ಕು ಗಾಡಿಗಳನ್ನ ಕಂಪೇರ್ ಮಾಡೋಣ. ಮೊದಲನೇದಾಗಿ ather, ಎರಡನೇದಾಗಿ ಟಿ ವಿ ಎಸ್, ಮೂರನೇದಾಗಿ bajaj, ನಾಲ್ಕನೇದಾಗಿ hero vida. ನೀವು ನನಗೇನಾದರೂ ಕೇಳೋದಾದರೆ ನಾನು ನೇರವಾಗಿ ಹೇಳ್ತೀನಿ, ನೀವೇನಾದರೂ ಗಾಡಿ ತೊಗೊಳೋದಾದರೆ ಮೊದಲನೇ ಪ್ರಿಫರೆನ್ಸು ather ಇರಲಿ, ಎರಡನೇ ಪ್ರಿಫರೆನ್ಸು ಟಿ ವಿ ಎಸ್ ಇರಲಿ, ಮೂರನೇದಾಗಿ ಅಂದರೆ ಇವೆರಡೂ ಗಾಡಿ ನನಗೆ ಬೇಡ, ಏಥರು ಬೇಡ ಟಿ ವಿ ಎಸ್ಸು ಬೇಡ ಅನ್ನೋದಾದರೆ ಮಾತ್ರ Bajaj ಗೆ ಹೋಗಿ. ಕೊನೆಗೆ ಈ ಮೂರು ಗಾಡಿ ನನಗೆ ಬೇಡ, ನನಗೆ ಈ ಮೂರು ನನಗೆ ಇಷ್ಟ ಇಲ್ಲ ಅಂದರೆ ಲಾಸ್ಟ್ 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 ಆಪ್ಷನ್ ಬಂದು hero vida ಇಟ್ಕೊಳ್ಳಿ. ನೀವು ತಗೊಳ್ಳೋದ್ರೆ ಆಲ್ಮೋಸ್ಟ್ ಪ್ರಿಫರೆನ್ಸ್ ನಂದು ather ಮತ್ತು ಟಿ ವಿ ಎಸ್ನೇ. ಅದು ಬಿಟ್ಟರೆ bajaj ಓಕೆ. ಕೊನೆಯ ಆಪ್ಷನು ಲಾಸ್ಟ್ ಲಾಸ್ಟ್ ಆಪ್ಷನ್ ಬಂದು hero vida ಇಟ್ಕೊಳ್ಳಿ. ಹಾಗಾದರೆ ಬನ್ನಿ ಈ ನಾಲ್ಕು ಗಾಡಿಗಳನ್ನು ನಾನು ಕಂಪೇರ್ ಮಾಡಿ ಯಾವ ಕಂಪ್ನಿ ಗಾಡಿ ಬೆಸ್ಟ್ ಅಂತ ಹೇಳ್ತೀನಿ. ಮೊದಲನೇದಾಗಿ ಕಂಪ್ಯಾರಿಸನ್ ಮಾಡಕ್ ಹೋದ್ರೆ ಫೈರ್ ಅಂದ್ರೆ ಬೆಂಕಿ, ಯಾವ ಕಂಪ್ನಿ ಗಾಡಿಗಳಿಗೆ ಹೆಚ್ಚು ಬೆಂಕಿ ಬಿದ್ದಿದೆ ಅಂತ ನೋಡಕ್ ಹೋದ್ರೆ ಮೊದಲನೇದಾಗಿ ather ನೋಡಿದ್ರೆ ಇದುವರೆಗೆ ather ಗಾಡಿಗೆ ಬೆಂಕಿ ಬಿದ್ದಿಲ್ಲ. ಆದ್ರೆ ಒಂದೇ ಒಂದ್ಸಲ ಮಾತ್ರ ather ಸರ್ವಿಸ್ ಸೆಂಟರ್ ಅಲ್ಲಿ ಒಂದು ಗಾಡಿಗೆ ಸರ್ವಿಸ್ ಮಾಡೋ ಸಮಯದಲ್ಲಿ ಬೆಂಕಿ ಬಿದ್ದಿದೆ ಅಂತ ನ್ಯೂಸ್ ಬಂತಷ್ಟೇ ಹೊರತು ಪಬ್ಲಿಕ್ ಆಗಿ ನನ್ನ ಗಾಡಿಗೆ ಬೆಂಕಿ ಬಿದ್ದಿದೆ ಅಂತ ಇದುವರೆಗೆ ಯಾರು ಕೂಡ ಬಂದು ಹೇಳಿಲ್ಲ. ಎರಡನೇದಾಗಿ ಟಿ ವಿ ಎಸ್ ಅಲ್ಲಿ ನೋಡೋದಾದ್ರೆ ಸ್ಟಾರ್ಟಿಂಗ್ ಏನು ಬೆಂಕಿ ಬೀಳ್ತಿರಲಿಲ್ಲ, ಆದ್ರೆ ಇತ್ತೀಚೆಗೆ ಮೂರೇನೋ ಪ್ರಕರಣಗಳು ಕಂಡು ಬಂದಿದೆ, ಬೆಂಕಿ ಬಿದ್ದಿರೋ ಬಗ್ಗೆ ವಿಡಿಯೋಗಳು ಆನ್ಲೈನಲ್ಲಿ ಇವೆ. ಮೂರನೇದಾಗಿ bajaj ಚೇತಕಲ್ಲಿ ನೋಡೋದಾದ್ರೆ ಅದಂತೂ ಹತ್ತತ್ರ ಇದುವರೆಗೆ ಒಂದು ಐದಾರು ವಿಡಿಯೋಗಳನ್ನ ನಾನೇ ನೋಡ್ಬಿಟ್ಟಿದ್ದೀನಿ bajaj ಚೇತಕ್ ಗಾಡಿಗೆ ಬೆಂಕಿ ಬಿದ್ದಿರೋದು. ಮತ್ತೆ ಇತ್ತೀಚೆಗೆ ಓಲಾ ಬಿಟ್ರೆ, ಪ್ಯೂರ್ ಇವಿ ಬಿಟ್ರೆ ನೆಕ್ಸ್ಟ್ ಅತಿ ಹೆಚ್ಚು ಗಾಡಿಗಳಿಗೆ ಬೆಂಕಿ ಬೀಳ್ತಿರೋದು bajaj ಚೇತಕಲ್ಲಿ. ಬಟ್ ಏನ್ ಕಾರಣ ಅಂತ ನನಗೆ ಗೊತ್ತಿಲ್ಲ, ಬಟ್ ನಾನಂತೂ ಆನ್ಲೈನಲ್ಲಿ ತುಂಬಾ ವಿಡಿಯೋ ನೋಡಿದ್ದೀನಿ, bajaj ಚೇತಕ್ ಗಾಡಿಗಳಿಗೆ ಬೆಂಕಿ ಬಿದ್ದಿದೆ. ನಾಲ್ಕನೇದಾಗಿ hero vida ನೋಡೋದಾದ್ರೆ ಇದುವರೆಗೆ hero vida ಗಾಡಿಗೆ ಯಾವುದೇ ರೀತಿಯಂತ ಬೆಂಕಿ ಬಿದ್ದಿರೋ ಪ್ರಕರಣಗಳು ಕಂಡು ಬಂದಿಲ್ಲ. ಇದೊಂಥರ ಸೈಲೆಂಟ್ ಕಿಲ್ಲರ್ hero vida. ಬಂದು ಹತ್ತತ್ರ ನಾಲ್ಕು ವರ್ಷ ಆಗಿದೆ, ನಾಲ್ಕು ವರ್ಷದಲ್ಲಿ ಒಂದೇ ಒಂದು ಗಾಡಿಗೂ ಕೂಡ ಇದುವರೆಗೆ ಬೆಂಕಿ ಬಿದ್ದಿಲ್ಲ. ಅದಲ್ಲದೆ ನನಗೆ ಇನ್ನೊಂದೇನು ಖುಷಿ ಕೊಟ್ಟಿದ್ದು ಅಂದ್ರೆ hero ವಿಡಾದವ್ರು ಕೊಡೋದು ರಿಮೂವಬಲ್ ಬ್ಯಾಟ್ರಿ. ನೀವು ಬ್ಯಾಟ್ರಿನ ಬಿಚ್ಕೊಂಡು ಹೋಗಿ ನಿಮ್ಮ ಮನೆಯೊಳಗೆ ನೀವು ಚಾರ್ಜ್ ಮಾಡ್ಬೋದು. ಆದ್ರೂ ಕೂಡ ಇದುವರೆಗೆ ಒಂದೇ ಒಂದು ಪ್ರಕರಣ hero ವಿಡಾದಲ್ಲಿ ಬೆಂಕಿ ಬಿದ್ದಿರೋ ಪ್ರಕರಣ ಕಂಡು ಬಂದಿಲ್ಲ. ನಾನು ಇದು ಈ ವಿಷಯವಾಗಿ hero ವಿಡಾಗೆ ಹ್ಯಾಟ್ಸ್ ಆಫ್ ಅಂತ ಹೇಳ್ತೀನಿ. ಯಾಕೆ ಇವತ್ತು ಜನ ಎಲೆಕ್ಟ್ರಿಕ್ ಗಾಡಿಗಳ ಮೇಲೆ ನಂಬಿಕೆ ಇಲ್ಲ ಅಂದ್ರೆ ಕಾರಣ ಬಂದು ಬೆಂಕಿ. ಎಲ್ಲಾ ಗಾಡಿಗಳಿಗೂ ಈಗ ಇತ್ತೀಚೆಗೆ ಬೆಂಕಿ ಬಿದ್ದಿದೆ, ಎಕ್ಸೆಪ್ಟ್ hero ವಿಡಾದಲ್ಲಿ ಮಾತ್ರ. hero ವಿಡಾದಲ್ಲಿ ಇದುವರೆಗೆ ಒಂದೇ ಒಂದು ಬೆಂಕಿ ಬಿದ್ದಿರೋ ಪ್ರಕರಣ ಕಂಡು ಬಂದಿಲ್ಲ. ಮುಂದಕ್ಕೆ ಏನಾಗುತ್ತೋ ನನಗೆ ಗೊತ್ತಿಲ್ಲ, ಬಟ್ ಸದ್ಯಕ್ಕೆ ಮಟ್ಟಿಗೆ ಬೆಂಕಿ ಬಿದ್ದಿರೋ ಪ್ರಕರಣ ಕಂಡು ಬಂದಿಲ್ಲ. ಎರಡನೇ ಹೋಲಿಕೆ ಬಂದು ಮಾಡೆಲ್ಗಳು. ಯಾವ್ಯಾವ ಕಂಪ್ನಿಲಿ ಎಷ್ಟು ಮಾಡೆಲ್ಗಳು ಇದೆ ಅಂತ ನೋಡಕ್ಕೋದ್ರೆ ಮೊದಲನೇದಾಗಿ ಏಥರಲ್ಲಿ ಎರಡು ಮಾಡೆಲ್ ಇದೆ, ಒಂದು ಫೋರ್ ಫಿಫ್ಟಿ, ಇನ್ನೊಂದು rizta. ಟಿ ವಿ ಎಸ್ ಅಲ್ಲಿ ಮೂರು ಮಾಡೆಲ್ ಇದೆ, ಒಂದು T V S I Cube, ಎರಡನೇದು ಆರ್ಬಿಟ್ರು, ಮೂರನೇದು ಎಕ್ಸ್.
ಮೂರನೇದಾಗಿ ಬಜಾಜಲ್ಲಿ ನೋಡೋಕ್ಕೋದ್ರೆ ಇರೋದು ಒಂದೇ ಮಾಡಲು bajaj Chetak. ನಾಲ್ಕನೇದಾಗಿ hero ವಿಡಾದಲ್ಲಿ ನೋಡೋಕ್ಕೋದ್ರೆ ಎರಡು ಮಾಡಲ್ ಇದೆ, ಒಂದು ವಿ ಒನ್ನು, ಇನ್ನೊಂದು ವಿ ಎಕ್ಸ್ ಟು. ಇವೆರಡು ಮಾಡಲು hero ವಿಡಾದಲ್ಲಿದೆ. Bajaj ಒಂದರಲ್ಲೇ ಮಾತ್ರ ಒಂದೇ ಒಂದು ಮಾಡಲ್ ಇರೋದು. ಇನ್ನು ಇನ್ನು ಮಿಕ್ಕಿದ ಎಲ್ಲ ಕಂಪ್ನಿಗಳಲ್ಲೂ ಕೂಡ ಎರಡೆರಡು ಮೂರು ಮೂರು ಮಾಡಲ್ ಇದೆ. ಈ ವಿಷಯದಲ್ಲಿ ನಾನು ಟಿ ವಿ ಎಸ್ನ ಬೆಸ್ಟ್ ಅಂತ ಹೇಳ್ತೀನಿ. ಯಾಕಂದರೆ ಟಿ ವಿ ಎಸ್ ಅವ್ರು ಈಗಾಗಲೇ ಮೂರು ಮಾಡಲ್ ಬಿಟ್ಟಿದ್ದಾರೆ. ನೀವು ಒಂದು ಲಕ್ಷದಿಂದ ಶುರುವಾಗಿ ಎರಡು ಲಕ್ಷದ ಎಪ್ಪತ್ತು ಸಾವಿರ ರೂಪಾಯಿ ತನಕ ನಿಮಗೆ ಟಿ ವಿ ಎಸ್ ಅಲ್ಲಿ ಮಾಡಲ್ಗಳಿದೆ. ಒಂದು ಬೇಸ್ ಮಾಡಲ್ ತಗೋತೀರಾ, ಟಿ ವಿ ಎಸ್ ಆರ್ಬಿಟ್ರ್ ಇದೆ ಒಂದು ಲಕ್ಷದ ಹತ್ತು ಸಾವಿರ. ಮಿಡ್ ವರ್ಷನ್ ತಗೋತೀರಾ, ಒಂದೂವರೆ ಲಕ್ಷಕ್ಕೆ T V S I cube ಸಿಗುತ್ತೆ. ಟಾಪ್ ವರ್ಷನ್ ತಗೋತೀರಾ, ಟಿ ವಿ ಎಸ್ ಎಕ್ಸ್ ಇದೆ ಎರಡು ಎರಡೂವರೆ ಲಕ್ಷ. ಈ ರೀತಿ ನೋಡೋಕೋದ್ರೆ ಟಿ ವಿ ಎಸ್ ಮೂರು ಮೂರು ಮಾಡಲ್ ಬಿಟ್ಟು ಎಲ್ಲ ಸೆಗ್ಮೆಂಟಲ್ಲೂ ಲೋಯರ್ ವರ್ಷನಿಂದ ಹೈಯರ್ ವರ್ಷನ್ ತನಕ ಎಲ್ಲ ಸೆಗ್ಮೆಂಟಲ್ಲೂ ಕೂಡ ಮಾಡಲ್ಗಳನ್ನ ಇಟ್ಟಿದ್ದಾನೆ. ಇದರಲ್ಲಿ ಲೂಸರ್ ಯಾರು ಅಂದರೆ ಅದು bajaj ಚೇತಕ್. ಒಂದೇ ಒಂದು ಮಾಡಲ್ ಇದೆ bajaj ಚೇತಕ್ ಅವ್ರ ಹತ್ರ ಇರೋದು ಒಂದೇ ಒಂದು, ಅದನ್ನೇ ಡಿಫ್ ಡಿಫ್ರೆಂಟ್ ಸೀರೀಸಲ್ಲಿ ಬಿಟ್ಟಿದ್ದಾರೆ ಹೊರತು ಹೊಸ ಮಾಡಲ್ ಏನೂ ತಂದಿಲ್ಲ. ಮೂರನೇದಾಗಿ ಬಂದು ವಾರಂಟಿ. ಒಂದು ವಿಷಯನ ಅರ್ಥ ಮಾಡ್ಕೊಳ್ಳಿ, ನೀವು ಕೊಟ್ಟಿರೋ ದುಡ್ಡನ್ನ ರಿಕವರಿ ಮಾಡ್ಕೋಬೇಕು ಅಂದರೆ ಸರಿಯಾಗಿ ವಾರಂಟಿನ ತಗೋಬೇಕು. ಯಾವ ರೀತಿ ಅಂತ ಅಂದರೆ, ನೀವೇನಾದರೂ ಇಪ್ಪತ್ತೈದು ಸಾವಿರ ಕೊಟ್ಟು ಎಲೆಕ್ಟ್ರಿಕ್ scooter ತೊಗೊಂಡ್ರೆ ಕನಿಷ್ಠ ನೀವು ಹತ್ತು ಸಾವಿರ ಕಿಲೋಮೀಟ್ರ್ ಓಡಿಸಿದ್ರೆ ಮಾತ್ರ ನೀವು ಹಾಕಿರೋ ದುಡ್ಡು ರಿಕವರಿ ಆಗೋದು. ಉದಾಹರಣೆಗೆ ನೀವೇನಾದರೂ ಒಂದು ಲಕ್ಷ ಕೊಟ್ಟು ಯಾವುದಾದ್ರೂ ಎಲೆಕ್ಟ್ರಿಕ್ scooter ತೊಗೊಂಡ್ರೆ ಆ ಗಾಡಿನ ನೀವು ಕನಿಷ್ಠ ನಲವತ್ತು ಸಾವಿರ ಕಿಲೋಮೀಟ್ರ್ ಓಡಿಸಿದ್ರೆ ಮಾತ್ರ ನೀವು ಹಾಕಿರೋ ದುಡ್ಡು ರಿಕವರಿ ಆಗೋದು. ಆದ್ದರಿಂದ ನೀವೇನಾದರೂ ಗಾಡಿಯ ವಾರಂಟಿ ನೋಡಬೇಕಾದ್ರೆ ನೀವು ಎಷ್ಟು ದುಡ್ಡು ಕೊಡ್ತಾ ಇದ್ದೀರಾ ಅದಕ್ಕೆ ತಕ್ಕಂಗೆ ವಾರಂಟಿನ ತಗೊಳ್ಳಿ. ಉದಾಹರಣೆಗೆ ನೀವೇನಾದರೂ ಒಂದೂವರೆ ಲಕ್ಷ ಕೊಟ್ಟು ಎಲೆಕ್ಟ್ರಿಕ್ scooter ತೊಗೊಂಡ್ರೆ ಕನಿಷ್ಠ ಅರವತ್ತು ಸಾವಿರ ಕಿಲೋಮೀಟ್ರಿಗಾದರೂ ನೀವು ವಾರಂಟಿ ತಗೋಬೇಕು. ಅಥವಾ ನೀವೇನಾದರೂ ಎರಡು ಲಕ್ಷ ಕೊಟ್ಟು ಎಲೆಕ್ಟ್ರಿಕ್ scooter ತೊಗೊಂಡ್ರೆ ಕನಿಷ್ಠ ಎಂಬತ್ತು ಸಾವಿರ ಕಿಲೋಮೀಟ್ರಿಗಾದ್ರೂ ವಾರಂಟಿನ ತಗೋಬೇಕು. ಹಾಗಾದರೆ ಯಾವ್ಯಾವ ಕಂಪ್ನಿ ಎಷ್ಟೆಷ್ಟು ವಾರಂಟಿ ಕೊಡುತ್ತೆ ಅಂತ ನೋಡೋಕ್ಕೋದ್ರೆ, ಮೊದಲನೇದಾಗಿ ather ಅವರು ಮೂರು ವರ್ಷ ಮೂವತ್ತು ಸಾವಿರ ಕಿಲೋಮೀಟ್ರ್ ವಾರಂಟಿ ಕೊಡ್ತಾರೆ. ನೀವು ಎಕ್ಸ್ಟ್ರಾ ದುಡ್ಡು ಕೊಟ್ಟು ಎಕ್ಸ್ಟೆಂಡೆಡ್ ವಾರಂಟಿ ತೊಗೋತೀನಿ ಅಂತ ಹೋದರೆ ಎಂಟು ವರ್ಷ ಅಥವಾ ಎಂಬತ್ತು ಸಾವಿರ ಕಿಲೋಮೀಟ್ರ್ ತನಕ ಕೊಡ್ತಾರೆ. ಹಾಗೆಯೇ ಟಿ ವಿ ಎಸ್ ಅಲ್ಲಿ ಮೂರು ವರ್ಷ ಐವತ್ತು ಸಾವಿರ ಕಿಲೋಮೀಟರ್ ತನಕ ವಾರಂಟಿ ಕೊಡ್ತಾರೆ. ನೀವು ಎಕ್ಸ್ಟ್ರಾ ದುಡ್ಡು ಕೊಟ್ಟು ಎಕ್ಸ್ಟೆಂಡೆಡ್ ವಾರಂಟಿ ತೊಗೊಂಡ್ರೆ ಐದು ವರ್ಷ ಎಪ್ಪತ್ತು ಸಾವಿರ ಕಿಲೋಮೀಟರ್ ತನಕ ವಾರಂಟಿ ಸಿಗುತ್ತೆ ಟಿ ವಿ ಎಸ್ ಅಲ್ಲಿ. ಹಾಗೆಯೇ ಬಜಾಜಲ್ಲಿ ಮೂರು ವರ್ಷ ಐವತ್ತು ಸಾವಿರ ಕಿಲೋಮೀಟರ್ ತನಕ ವಾರಂಟಿ ಸಿಗುತ್ತೆ. ಎಕ್ಸ್ಟೆಂಡೆಡ್ ವಾರಂಟಿ ಬಂದು ಐದು ವರ್ಷ ಎಪ್ಪತ್ತು ಸಾವಿರ ಕಿಲೋಮೀಟರ್ ತನಕ ಸಿಗುತ್ತೆ. ಹಾಗೆಯೇ hero ವಿಡಾದಲ್ಲಿ ಮೂರು ವರ್ಷ ಮೂವತ್ತು ಸಾವಿರ ಕಿಲೋಮೀಟರ್ ತನಕ ವಾರಂಟಿ ಸಿಗುತ್ತೆ. ಎಕ್ಸ್ಟೆಂಡೆಡ್ ವಾರಂಟಿ ಬಂದು ಐದು ವರ್ಷ ಐವತ್ತು ಸಾವಿರ ಕಿಲೋಮೀಟರ್ ತನಕ ಸಿಗುತ್ತೆ. ಆದ್ದರಿಂದ ನೀವು ಎಷ್ಟು ದುಡ್ಡು ಕೊಟ್ಟು ಗಾಡಿನ ತಗೊಂಡಿದ್ದೀರೋ ಅದಕ್ಕೆ ತಕ್ಕಂಗೆ ವಾರಂಟಿನ ತಗೊಳ್ಳಿ. ನೀವು ಇಪ್ಪತ್ತೈದು ಸಾವಿರ ಕೊಟ್ಟು ಗಾಡಿ ತಗೊಂಡ್ರೆ ಕನಿಷ್ಠ ಹತ್ತು ಸಾವಿರ ಕಿಲೋಮೀಟರ್ ಆದರೂ ಅವರು ನಿಮಗೆ ವಾರಂಟಿ ಕೊಡಬೇಕು. ಒಂದು ಲಕ್ಷ ಕೊಟ್ಟು ತಗೊಂಡ್ರೆ ಕನಿಷ್ಠ ನಲವತ್ತು ಸಾವಿರ ಕಿಲೋಮೀಟ್ರು, ಒಂದೂವರೆ ಲಕ್ಷ ಕೊಟ್ಟು ತಗೊಂಡ್ರೆ ಕನಿಷ್ಠ ಅರವತ್ತು ಸಾವಿರ ಕಿಲೋಮೀಟ್ರು, ಎರಡು ಲಕ್ಷ ಕೊಟ್ಟು ತಗೊಂಡ್ರೆ ಕನಿಷ್ಠ ಎಂಬತ್ತು ಸಾವಿರ ಕಿಲೋಮೀಟ್ರ್ ತನಕ ಆದರೂ ಕಂಪ್ನಿಯವರು ವಾರಂಟಿ ಕೊಡಬೇಕು.
ಅಕಸ್ಮಾತ್ ಅವ್ರು ವಾರಂಟಿ ಕೊಡಲಿಲ್ಲ ಅಂದರೆ ನೀವು ದುಡ್ಡು ಕೊಟ್ಟು ಎಕ್ಸ್ಟೆಂಡೆಡ್ ವಾರಂಟಿನ ತಗೊಳ್ಳಿ. ನಾಲ್ಕನೇದಾಗಿ ಬಂದು ಸರ್ವೀಸು. ಎಲೆಕ್ಟ್ರಿಕ್ ಗಾಡಿಗಳಲ್ಲಿ ಅತಿ ಮುಖ್ಯವಾಗಿ ನಾವು ನೋಡಬೇಕಾಗಿರೋದು ಸರ್ವೀಸು. ನೀವು ಯಾವುದೇ ಕಂಪ್ನಿ ಗಾಡಿ ತಗೊಳ್ಳಿ, ಮುಖ್ಯವಾಗಿ ನೀವು ನೋಡಬೇಕಾಗಿರೋದು ಕಂಪನಿಯವರು ಯಾವ ರೀತಿ ಸರ್ವಿಸ್ ಕೊಡ್ತಾರೆ. ಅದಕ್ಕಿಂತ ಮುಖ್ಯವಾಗಿ ನೀವು ಯಾವ ಶೋರೂಮಲ್ಲಿ ತಗೊಂಡಿದ್ದೀರಾ ಆ ಶೋರೂಮ್ ಅವರು ಯಾವ ರೀತಿ ಸರ್ವಿಸ್ ಕೊಡ್ತಾರೆ ಅನ್ನೋದು. ಯಾಕೆ ಅಂತ ಅಂದರೆ ಪೆಟ್ರೋಲ್ ಗಾಡೀಲಿ ಹಾಗಲ್ಲ, ನೀವು ಎಲ್ಲಿ ಬೇಕಾದರೂ ಆಚೆ ಹೋಗಿ ಸರ್ವಿಸ್ ಮಾಡಿಸ್ಬೋದು. ಆದರೆ ಎಲೆಕ್ಟ್ರಿಕ್ ಸ್ಕೂಟರ್ಗಳಲ್ಲಿ ನೀವು ಆಚೆ ಸರ್ವಿಸ್ ಮಾಡ್ಸೋಕ್ಕಾಗಲ್ಲ. ನೀವು ಹೊಸ್ದಾಗಿ ತಗೊಂಡಾಗಿಂದ ಹಿಡಿದು ಕೊನೆಗೆ ಗುಜ್ರಿಗೆ ಹಾಕೋವರೆಗೂ ಕೂಡ ನೀವು ಸರ್ವಿಸ್ನ ಶೋರೂಮಲ್ಲೇ ಮಾಡಿಸ್ಬೇಕಾಗತ್ತೆ. ಇಲ್ಲ ಅಂದರೆ ಕಂಪನಿಯ ಅಧಿಕೃತ ಸರ್ವಿಸ್ ಸೆಂಟ್ರಲ್ಲೇ ಸರ್ವಿಸ್ ಮಾಡಿಸ್ಬೇಕಾಗತ್ತೆ. ಇಲ್ಲ ಅಂದರೆ ನಿಮಗೆ ವಾರಂಟಿ ಕ್ಲೈಮ್ ಆಗೋದಿಲ್ಲ. ಆದ್ದರಿಂದ ಯಾವತ್ತೂ ಅರ್ಥ ಮಾಡ್ಕೊಳ್ಳಿ, ಯಾವುದೇ ರೀತಿಯಂಥ ಎಲೆಕ್ಟ್ರಿಕ್ ಸ್ಕೂಟ್ರು ಅಥವಾ ಎಲೆಕ್ಟ್ರಿಕ್ ಕಾರೇ ತೊಗೋಬೇಕಾದ್ರೆ ನೀವು ಫಸ್ಟು ನೋಡಬೇಕಾಗಿರೋದು ಸರ್ವೀಸು. ಮೊದಲನೇದಾಗಿ ಏಥರ್ನ ನೋಡೋದಾದ್ರೆ, ather ಅವ್ರ ಬಳಿ ಮುನ್ನೂರೈವತ್ತಕ್ಕೂ ಹೆಚ್ಚು ಸರ್ವಿಸ್ ಸೆಂಟರ್ ಇದೆ. ಈ ಮುನ್ನೂರೈವತ್ತಕ್ಕೂ ಹೆಚ್ಚು ಸರ್ವಿಸ್ ಸೆಂಟರ್ಗಳ ಮೂಲಕ ಕೇವಲ ಒಂದೇ ದಿವಸದಲ್ಲಿ ather ಗಾಡಿಗಳಿಗೆ ಸರ್ವಿಸ್ ಸಿಗುತ್ತೆ. ನಾನು ಇದುವರೆಗೆ ಮಾತಾಡ್ಸಿರೋ ಅಷ್ಟು ather ಕಸ್ಟಮರ್ಗಳು ಕೂಡ ಹೇಳಿರೋದು ather ಸರ್ವಿಸ್ ಸೂಪರ್ ಅಂತ. ನಾನು ಹತ್ತತ್ರ ಇದುವರೆಗೆ ಒಂದು ನಲವತ್ತೈವತ್ತು ಜನನಂತೂ ಮೀಟ್ ಮಾಡಿದ್ದೀನಿ ather ಕಸ್ಟಮರ್ಗಳನ್ನ. ಅವರೆಲ್ಲರೂ ಹೇಳೋದು ಒಂದೇ ಮಾತು, ಸರ್ ಸೂಪರ್ ಸರ್, ಕೆಲವು ಸಲ ಅಂತೂ ಎರಡೇ ಗಂಟೆಲಿ ನಮಗೆ ಸರ್ವಿಸ್ ಮಾಡಿ ಗಾಡಿನ ಕೊಡ್ತಾರೆ ಅಂತಾನು ಹೇಳಿದ್ದಾರೆ. ಇನ್ನು tvs ವಿಷಯಕ್ಕೆ ಬರೋದಾದ್ರೆ, tvs ಅವ್ರ ಬಳಿ ನಾಲ್ಕೂವರೆ ಸಾವಿರಕ್ಕೂ ಹೆಚ್ಚು ಸರ್ವಿಸ್ ಸೆಂಟರ್ ಇದೆ. ನಾಲ್ಕೂವರೆ ಸಾವಿರ ಅನ್ನೋದು ಪೆಟ್ರೋಲ್ ಗಾಡಿಗಳ ಸರ್ವಿಸ್ ಸೆಂಟರ್. ಎಲೆಕ್ಟ್ರಿಕ್ ಗಾಡಿಗಳಿಗೆ ಎಷ್ಟಿದೆ ಅನ್ನೋದು ನನಗೆ ಗೊತ್ತಿಲ್ಲ. ಬಟ್ ಪೆಟ್ರೋಲ್ ಗಾಡಿಗಳ ಸರ್ವಿಸ್ ಸೆಂಟರ್ ಬಂದು ಟೋಟಲ್ ನಾಲ್ಕೂವರೆ ಸಾವಿರ ಇದೆ. ಬಟ್ ನಾನು ಕೂಡ ಕಳೆದ ಮೂರು ವರ್ಷದಿಂದ tvs I ಕ್ಯೂಬ್ನ ಓಡಿಸ್ತಾ ಇದ್ದೀನಿ. ನನ್ನ ಪ್ರಕಾರ tvs service super ಅಂತ ಹೇಳ್ತೀನಿ. ಯಾಕಂದರೆ ನಾನು ಗಾಡಿ ಬಿಟ್ಟ ಕೇವಲ ಐದೇ ಗಂಟೆಯಲ್ಲಿ ನನಗೆ ಗಾಡಿ ಸರ್ವಿಸ್ ಮಾಡಿ ಕೊಡ್ತಾರೆ. ಇದುವರೆಗೆ ಒಟ್ಟು ಹದಿಮೂರು ಸಲ ಏನೋ ಗಾಡಿ ಸರ್ವಿಸ್ ಮಾಡಿಸಿದ್ದೀನಿ, ಚೆನ್ನಾಗಿದೆ ಅಂತಲೇ ಹೇಳ್ತೀನಿ ನಾನು. ಇನ್ನು bajaj ವಿಷಯಕ್ಕೆ ಬರೋದಾದರೆ, ಬಜಾಜಲ್ಲಿ ನಾನು ಅಷ್ಟೊಂದು ಜನ ಕಸ್ಟಮರ್ನ ನಾನು ಭೇಟಿಯಾಗಿಲ್ಲ. ಒಂದು ಮ್ಯಾಕ್ಸಿಮಮ್ ಅಂದರೆ ಒಂದು ಹದಿನೈದು ಜನ ಏನೋ ಭೇಟಿಯಾಗಿದ್ದೀನಿ. ಎಲ್ಲರೂ ಹೇಳೋದು ಓಕೆ, ಚೆನ್ನಾಗಿದೆ, ಪರವಾಗಿಲ್ಲ ಈ ರೀತಿಯೇ ಹೇಳ್ತಾರೆ. ಬಟ್ ನನಗೆ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ, ನೀವೇನಾದರೂ bajaj ಚೇತಕ್ ಓನರ್ ಆಗಿದ್ರೆ ದಯವಿಟ್ಟು ನಿಮ್ಮ ಸರ್ವಿಸ್ ಎಕ್ಸ್ಪೀರಿಯನ್ಸ್ನ comment ಮಾಡಿ ತಿಳಿಸಿ. ಬಟ್ ನಾನು ಇದುವರೆಗೆ ಕೇಳಿರೋ ಎಲ್ರಿಗೂ ಹೇಳೋದೊಂದೇ ಮಾತು, ಸರ್ ಒಂದೇ ದಿವಸದಲ್ಲಿ ನಮಗೆ ಗಾಡಿ ಕೊಡ್ತಾರೆ. ಇನ್ನು hero vida ವಿಷಯಕ್ಕೆ ಬರೋದಾದ್ರೆ, hero ವಿಡಾದವರು ಕೆಲವರು ಹೇಳೋ ಪ್ರಕಾರ ಸರ್ ಚೆನ್ನಾಗಿದೆ ಅಂತಾರೆ, ಕೆಲವರು ಪರವಾಗಿಲ್ಲ ಅಂತಾರೆ, ಕೆಲವರು ವರ್ಸ್ಟ್ ಅಂತ ಹೇಳ್ತಾರೆ. ಕಾರಣ ಏನಪ್ಪಾ ಅಂದರೆ, ನೀವು ಯಾವ ಶೋರೂಮಲ್ಲಿ ನೀವು ಗಾಡಿನ ಸರ್ವಿಸಿಗೆ ಬಿಟ್ಟಿದ್ರ ಅದ್ರ ಮೇಲೆ ಡಿಪೆಂಡು. ನಾನು ತಗೊಂಡಿರೋ ಶೋರೂಮ್ ಅವರು ಮಿನಿಮಮ್ ಅಂದರೂ ಎರಡು ದಿವಸ ತಗೋತಾರೆ ಗಾಡಿನ ಸರ್ವಿಸ್ ಮಾಡ್ಕೊಡೋಕ್ಕೆ. ಇವತ್ತು ಕೊಟ್ಟರೆ ನನಗೆ ನಾಳೆ ಸಂಜೆ ಸಿಗೋದು ಗಾಡಿ. ರೆಸ್ಪಾನ್ಸು ಅಷ್ಟೇ, ಅಷ್ಟಕ್ಕಷ್ಟೇ. ಬಟ್ ಕೆಲವರೆಲ್ಲ ಹೇಳೋದು ಇಲ್ಲ ಸರ್ ಚೆನ್ನಾಗಿದೆ, ಸೇಮ್ ಡೇ ಕೊಡ್ತಾರೆ, ಒಂದೇ ದಿವಸ ನಮ್ಗೆ ಸರ್ವಿಸ್ ಮಾಡಿಕೊಡ್ತಾರೆ, ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾರೆ ಅಂತ ಕೆಲವ್ರು ಹೇಳ್ತಾರೆ. ಕೆಲವರು ಪರವಾಗಿಲ್ಲ ಅಂತಾರೆ, ಕೆಲವರು ವರ್ಸ್ಟ್ ಅಂತ ಹೇಳ್ತಾರೆ. ಇದ್ರ ಬಗ್ಗೆ ನಿಮ್ಮ ಅನುಭವನ ದಯವಿಟ್ಟು comment ಮಾಡಿ ತಿಳಿಸಿ. ಐದನೇದಾಗಿ ಚಾರ್ಜಿಂಗ್ ವಿಷಯಕ್ಕೆ ಬರೋದಾದರೆ, ಏಥರು ಮತ್ತು hero ವಿಡಾದಲ್ಲಿ ಫಾಸ್ಟ್ ಚಾರ್ಜಿಂಗ್ ಆಪ್ಷನ್ ಕೊಟ್ಟಿದ್ದಾರೆ. ಆದರೆ tvs ಮತ್ತು ಬಜಾಜಲ್ಲಿ ಫಾಸ್ಟ್ ಚಾರ್ಜಿಂಗ್ ಆಪ್ಷನ್ ಇಲ್ಲ. ನೀವೇನಾದರೂ ದಿನಕ್ಕೆ ನೂರು ಕಿಲೋಮೀಟ್ರಿಗಿಂತ ಕಮ್ಮಿ ಗಾಡಿ ಓಡಿಸ್ತೀನಿ ಅನ್ನೋದಾದರೆ ನಿಮಗೆ Bajaj T V S best.
ಇಲ್ಲ, ನಾನು ದಿನಕ್ಕೆ ನೂರು ಕಿಲೋಮೀಟ್ರಿಗಿಂತನೂ ಜಾಸ್ತಿ ಗಾಡಿ ಓಡಿಸ್ತೀನಿ ಅನ್ನೋದಾದರೆ ನಿಮಗೆ ಏಥರು ಇಲ್ಲ ಅಂದರೆ hero vida ಬೆಸ್ಟು. ಹಾಗೆಯೇ hero vida ಒಂದೇ ಕಂಪ್ನಿಲಿ ಮಾತ್ರ ರಿಮೂವೇಬಲ್ ಬ್ಯಾಟ್ರಿ ಸಿಗೋದು. ನೀವೇನಾದರೂ ಮಾಡಿ ಮನೆ ಮೇಲಿದ್ದೀರಾ, ಇಲ್ಲ ಪಿ ಜಿಯಲ್ಲಿದ್ದೀರಾ, ಇಲ್ಲ ಅಂದರೆ ಅಪಾರ್ಟ್ಮೆಂಟಲ್ಲಿದ್ದೀರಾ ಅಂದರೆ ನಿಮಗೆ hero vida ಬೆಸ್ಟು. ಇನ್ನು ಮಿಕ್ಕಿದ ಮೂರು ಕಂಪ್ನಿ ಅಂದರೆ ather, Bajaj, T V S, ಈ ಮೂರಲ್ಲೂ ಕೂಡ ಫಿಕ್ಸ್ಡ್ ಬ್ಯಾಟ್ರಿ ಇರೋದು. ಕೊನೆ ಮಾತು, ಎಲೆಕ್ಟ್ರಿಕ್ ಸ್ಕೂಟರ್ಗಳನ್ನ ತಗೋಬೇಕಾದ್ರೆ ದಯವಿಟ್ಟು ಹತ್ತು ಸಲ ಯೋಚನೆ ಮಾಡಿ ತಗೊಳ್ಳಿ. ಓಲಾ ರೀತಿ ಗಾಡಿಗಳನ್ನ ತಗೊಂಡು ದುಡ್ಡನ್ನ ಹಾಳು ಮಾಡ್ಕೋಬೇಡಿ.
ಅಷ್ಟೇ.